ಬಿಗ್ ಬಾಸ್ ಇಲೆವೆನ್ಗೆ ಎಲ್ಲರೂ ಎಷ್ಟು ಎಕ್ಸೈಟ್ ಆಗಿದ್ರು, ನಾನು ಅಷ್ಟೇ ಎಕ್ಸೈಟ್ ಆಗಿದ್ದೀನಿ. Because as a former Bigg Boss contestant ಅದೊಂದು ಕುತೂಹಲ ಇದ್ದೇ ಇರುತ್ತಲ್ಲ. ಇವಾಗ ಇವಾಗ ನಮ್ಮ ಸ್ಕೂಲಲ್ಲಿ ಯಾರ್ಯಾರು ಓದ್ತಾ ಇದ್ದಾರೆ, ಮುಂಚೆ ಎಲ್ಲ ಯಾರು ಓದಿದ್ರು ಅಂತ. ಬಿಗ್ ಬಾಸ್ ಟೆನ್ ಎಲ್ಲರಿಗೂ ಗೊತ್ತಿರೋಂಗೆ it was a huge success. ಒಂದೊಂದು ಸೀಸನ್ ಒಂದೊಂದು ಥರ ಬರುತ್ತೆ. ನಮ್ಮದು ಏಯ್ತ್ ಸೀಸನ್ ಹೇಗಿತ್ತು ಅಂತ ಅಂದರೆ ಸ್ವಲ್ಪ ಮೆಲೋ ಆಗಿತ್ತು, ನೈನ್ತ್ ಸೀಸನ್ ಇನ್ನೊಂದು ಥರ ಇತ್ತು, ಟೆಂತ್ ಸೀಸನ್ ಅಂತೂ ನೋಡಿದಿರ ಫುಲ್ಲು ಟಿ ಟ್ವೆಂಟಿ ಮ್ಯಾಚ್ ಥರ ಪ್ರತಿ ಒಂದು ನಿಮಿಷನೂ ಫುಲ್ಲು ಮಜಾ ಇತ್ತು. ಆ್ಯಂಡ್ ನಾನು ರೀಸೆಂಟಾಗಿ ಪ್ರೋಮೋ ಅಥವಾ sudeep ಸರ್ ಮಾತಾಡಿದೆಲ್ಲ ನೋಡಿದ್ರೆ ಒಂದು ಝಲಕ್ ಅಂತೂ ಸಿಗ್ತಾ ಇದೆ, ಒಂದು ಒಂದು ಸ್ವರ್ಗ ಒಂದು ನರಕ ಅಂತ. ನಮ್ಮ ತಲೆಯಲ್ಲೇ ಇವಾಗ ನಾವೆಲ್ಲ ಫ್ರೆಂಡ್ಸ್ ಮಾತಾಡ್ತಿರ್ಬೇಕಾದ್ರೆ ನಮ್ಮದೇ ಆದ ಒಂದು ಸ್ಕ್ರಿಪ್ಟು ಅಂದರೆ ಹೇಗಿರ್ಬೋದು, ಏನೆಲ್ಲ ಡಿಫ್ರೆಂಟಾಗಿ ಮಾಡ್ಬೋದು ಅಂತ ತಲೆಯಲ್ಲಿ ಓಡ್ತಾ ಇರುತ್ತೆ. Very excited. And obviously Sudeep sir ಅಂತ ಅಂದ್ರೆ main attraction of Bigg Boss ಅಂದರೆ ಅವ್ರು ಅವ್ರು ಇಲ್ದಲೇ ನಾವು ಇಮ್ಯಾಜಿನೇ ಮಾಡ್ಕೊಳ್ಳೋದಕ್ಕಾಗಲ್ಲ. ವೀಕೆಂಡು ಅವರೇ, ಇವಾಗ I T ಅವರೆಲ್ಲ ವೀಕೆಂಡಿಗೆ ಹೇಗೆ ಕಾಯ್ತಾ ಇರ್ತಾರೋ ಜನ ಕೂಡ ವೀಕೆಂಡಿಗೆ ಹಾಗೆ ಕಾಯ್ತಾ ಇರ್ತಾರೆ because of Sudeep sir. And ಅವರು ನಡೆಸ್ಕೊಳ್ಳೋ ರೀತಿನೇ ಬೇರೆ. ಆ್ಯಂಡ್ ನನಗೆ ಈ ಸಲ ಯೂಶಲಿ ಅಲ್ಲಿ ಇಲ್ಲಿ ಹೆಸರುಗಳೆಲ್ಲ ಬರ್ತಾ ಇತ್ತು, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ. ಬಟ್ ಈ ಸಲ ಅಂತೂ ಫುಲ್ ಗೌಪ್ಯವಾಗಿಟ್ಟಿದ್ದಾರೆ, ಅದಕ್ಕೆ ಇನ್ನೂ ಕುತೂಹಲ ಜಾಸ್ತಿ ಆಗಿದೆ. ಆ್ಯಂಡ್ ನರಕ ಅಂದ್ರೆ ಏನು, ಸ್ವರ್ಗ ಅಂದ್ರೆ ಏನು, ಹೋಗೋಕ್ಕಿಂತ ಮುಂಚೆನೇ ಯಾರ್ಯಾರನ್ನ ಹೆಂಗೆ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ, ಎಲಿಮಿನೇಟ್ ಮಾಡ್ತಾರೆ, ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಕುತೂಹಲ ಇದೆ. ನೋಡುವ ಹೇಗಿರುತ್ತೆ ಅಂತ.